ಇಷ್ಟು ದಿನಗಳ ಕಾಲ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಂತಹ ನಟ darshan ಅಂಡ್ ಗ್ಯಾಂಗ್ ಇವತ್ತು ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಆಗುತ್ತೆ. ಕೆಲ ಹೊತ್ತಲ್ಲೇ ನಟ darshan ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗತ್ತೆ. ಬಿಗಿ ಭದ್ರತೆಯಲ್ಲಿ ಬಳ್ಳಾರಿ ಜೈಲಿಗೆ ಕರ್ಕೊಂಡು ಹೋಗಲಾಗತ್ತೆ. ಬಳ್ಳಾರಿ ಜೈಲಲ್ಲಿ ಈ ಹಿನ್ನೆಲೆಯಲ್ಲಿ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಬಿಗಿ ಭದ್ರತೆಯಲ್ಲಿ ದರ್ಶನ್ರನ್ನ ಬಳ್ಳಾರಿ ಜೈಲಿಗೆ ಕರ್ಕೊಂಡು ಹೋಗಲಾಗತ್ತೆ. ಈಗಾಗಲೇ ಬಳ್ಳಾರಿ ಜೈಲಲ್ಲೂ ಕೂಡ ಎಲ್ಲಾ ರೀತಿಯ ತಯಾರಿಯನ್ನ ಮಾಡಿಕೊಳ್ಳಲಾಗಿದ್ದು, darshan ಕರೆದೊಯ್ಯುವ ಮಾರ್ಗದಲ್ಲಿ ಭಾರೀ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ತುಮಕೂರು, ಚಿತ್ರದುರ್ಗ, ವಿಜಯನಗರ, ಬಳ್ಳಾರಿ ಎಸ್ಪಿಗಳಿಗೆ ಎಡಿಜಿಪಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಎಲ್ಲೂ ಕೂಡ ಭದ್ರತಾ ಲೋಪ ಆಗಬಾರ್ದು, ಯಾವುದೇ ರೀತಿಯಂತಹ ಅನಾಹುತಗಳು ಆಗದ ಹಾಗೆ ಎಲ್ಲಾ ರೀತಿಯಾದಂತಹ ಭದ್ರತೆ ಕೈಗೊಳ್ಳೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಕೊಲೆ ಕೇಸ್ನಲ್ಲಿ ಜೂನ್ 11ಕ್ಕೆ ಅರೆಸ್ಟ್ ಆಗಿದ್ದ darshan 78 ದಿನಗಳ ಕಾಲ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಸೆರೆಯಾಗಿದ್ರು. ಇದೀಗ ಬಳ್ಳಾರಿ ಜೈಲಿಗೆ ಕೊಲೆ ಆರೋಪಿ ದರ್ಶನ್ನನ್ನ ಶಿಫ್ಟ್ ಮಾಡಲಾಗತ್ತೆ. ಫೋಟೋ ವೈರಲ್ ಆಗಿರೋದು, ಐಷಾರಾಮಿ ಜೀವನ ನಡೆಸಿರುವಂತಹ ಫೋಟೋ ಜೊತೆಗೆ ವಿಡಿಯೋ ಕಾಲ್ ಅಲ್ಲಿ ಮಾತನಾಡಿರುವಂತಹ ಒಂದು ವಿಡಿಯೋ ಯಾವಾಗ ವೈರಲ್ ಆಯ್ತು, ಆ ಒಂದು ವಿಚಾರ ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣ ಆಗಿದ್ದು, ಪರಪ್ಪನ ಅಗ್ರಹಾರ ಜೈಲಲ್ಲಿ ಕೈದಿಗಳಿಗೆ ಯಾವ ರೀತಿಯಾಗಿ ನಡ್ಕೊಳ್ಬೇಕಾಗಿತ್ತು ಆ ರೀತಿಯಾಗಿ ನಡ್ಕೊಳ್ಳದೆ ಐಷಾರಾಮಿ ಜೀವನ ಕೊಡ್ತಾರೆ ಅನ್ನೋದು ಸಾಕಷ್ಟು ಆಕ್ರೋಶಕ್ಕೂ ಕೂಡ ಕಾರಣ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಇದೀಗ ಕೋರ್ಟ್ ಆದೇಶದ ರೀತಿಯಲ್ಲಿ ಪರಪ್ಪನ ಅಗ್ರಹಾರದಿಂದ ದರ್ಶನ್ ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗುತ್ತೆ. ಜೂನ್ 9ನೇ ತಾರೀಕು ಸುಮನಹಳ್ಳಿ ಕಾಲುವೆ ಬಳಿ ರೇಣುಕಾಸ್ವಾಮಿಯ ಶವ ಪತ್ತೆಯಾಗತ್ತೆ. ಜೂನ್ 10ರಂದು ಕೊಲೆ ಕೇಸ್ನಲ್ಲಿ 4 ಪೊಲೀಸರಿಗೆ ಶರಣಾಗತರಾಗ್ತಾರೆ. ಜೂನ್ 10ರಂದು ಇದರಲ್ಲಿ ನಟ darshan ಕೈವಾಡ ಇದೆ ಅನ್ನೋದು ದೃಢಪಡುತ್ತೆ. ಜೂನ್ 11ನೇ ತಾರೀಕು ನಟ darshan ಹಾಗೆಯೇ ಪವಿತ್ರ ಗೌಡನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಜೂನ್ 20ನೇ ತಾರೀಕು ಪವಿತ್ರ ಗೌಡನ್ನ ಜೈಲಿಗೆ ಕಳುಹಿಸಲಾಗುತ್ತೆ. 2 ದಿನಗಳ ಕಾಲ ಮತ್ತೆ ಕಸ್ಟಡಿ ಅವಧಿ ವಿಸ್ತಾರ ಆಗುತ್ತೆ ದರ್ಶನ್ಗೆ. 22ನೇ ತಾರೀಕು ದರ್ಶನ್ರನ್ನ ಜೈಲಿಗೆ ಕಳುಹಿಸಲಾಗುತ್ತೆ. ಆಗಸ್ಟ್ 25ರಂದು ಮೊನ್ನೆ ಈ ಒಂದು ಫೋಟೋ ವಿಡಿಯೋಗಳು ವೈರಲ್ ಆಗಿರೋದು. ಆಗಸ್ಟ್ 28ರಂದು ಪರಪ್ಪನ ಅಗ್ರಹಾರ ಟು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗುತ್ತೆ. ಕೆಲವೇ ಹೊತ್ತಿನಲ್ಲಿ ನಟ darshan ಸೇರಿದಂತೆ ಉಳಿದ ಆರೋಪಿಗಳನ್ನ ಬೇರೆ ಬೇರೆ ಜೈಲಿಗೆ ಕಳುಹಿಸೋದಕ್ಕೆ ಎಲ್ಲಾ ರೀತಿಯ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ. ಈಗಾಗಲೇ ನೀವು ಗಮನಿಸ್ತಾ ಇದ್ದೀರಿ, 78 ದಿನಗಳ ಕಾಲ ಪರಪ್ಪನ ಅಗ್ರಹಾರ ಜೈಲಲ್ಲಿ ಸೆರೆಯಾಗಿದ್ದಂತಹ ನಟ darshan ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ರು. ವೈಭೋಗದ ಜೀವನಕ್ಕೆ ಇನ್ನಾದ್ರೂ ಜೈಲಿನಲ್ಲಿ ಕಡಿವಾಣ ಬೀಳತ್ತಾ ಕಾದು ನೋಡಬೇಕು. ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಂಜುನಾಥ್, 11ನೇ ತಾರೀಕು ನಟ darshan arrest ಆಗಿರೋದು, ಅಲ್ಲಿಂದ ಇಲ್ಲಿವರೆಗೂ ಕೂಡ ಸಾಕಷ್ಟು ಕೋರ್ಟ್ಗೆ ಅಪ್ಲಿಕೇಶನ್ ಹಾಕಿದ್ರು ಕೂಡ ಜೈಲು ಊಟದ ವಿಚಾರ, ಬೆಡ್ ಆಗಿರ್ಬೋದು, ಹಾಸಿಗೆ ದಿಂಬು ವಿಚಾರಗಳು ಕೂಡ ಇಲ್ಲಿ ಸಾಕಷ್ಟು ರೀತಿಯಾಗಿ ಬೇಡಿಕೆಗಳನ್ನ ಇಡ್ತಾನೆ ಹೋದ್ರು. ಆದ್ರೆ ಅವೆಲ್ಲವೂ ಕೂಡ ಅವರಿಗೆ ಸಿಗ್ತಾ ಇತ್ತು. ಐಷಾರಾಮಿ ಜೀವನವನ್ನೇ ನಡೆಸ್ತಾ ಇದ್ರು ಅನ್ನೋದಕ್ಕೆ ಫೋಟೋ ವಿಡಿಯೋಗಳೇ ಸಾಕ್ಷಿಯಾಗಿದ್ವು. ಇದೀಗ ಬಳ್ಳಾರಿ ಜೈಲಿಗೆ ವರ್ಗ ಆಗಿರುವಂತದ್ದು, ಶಿಫ್ಟ್ ಮಾಡೋದಕ್ಕೆ ಏನೆಲ್ಲ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ?
ನವಿತಾ, ಏನೊಂದು ಜೂನ್ 8ರಂದು ರೇಣುಕಾಸ್ವಾಮಿ ಕೊಲೆ ಆಗುತ್ತೆ. ಕೊಲೆಯಾದ ನಂತರ 11ನೇ ತಾರೀಕು, ಜೂನ್ 11ನೇ ತಾರೀಕು ದರ್ಶನನ ಬಂಧನ ಮಾಡ್ತಾರೆ. ಅದಾದ ನಂತರ ಅವತ್ತೇ ಒಂದು ಮೆಡಿಕಲ್ ಟೆಸ್ಟನ್ನು ಮಾಡಿ ನಂತರ ಒಂದು ಕೋರ್ಟಿಗೆ ಹಾಜರುಪಡಿಸ್ತಾರೆ. ಜೂನ್ 24ರಿಂದ ಇಲ್ಲಿವರೆಗೂ ಕೂಡ ಸುಮಾರು 78 ದಿನಗಳ ಕಾಲ ಒಂದು ಆ ಜೈಲಿನ ಅನುಭವ, ಅಂದರೆ ಜೈಲಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ಸಾಕಷ್ಟು ಒಂದು ಕೋರ್ಟಿಗೆ ಅಪ್ಲಿಕೇಶನ್ಗಳನ್ನು ಹಾಕ್ತಾರೆ, ಜೊತೆಗೆ ಮನೆ ಊಟಕ್ಕೆ ಬೇಡಿಕೆಯನ್ನು ಇಡ್ತಾರೆ. ಅದೆಲ್ಲವೂ ಕೂಡ ಕೋರ್ಟ್ ತಿರಸ್ಕರಿಸುತ್ತೆ. ಸದ್ಯಕ್ಕೆ ಈ ಅಂದರೆ ನಿನ್ನೆ ಏನೊಂದು ಆರ್ಡರ್ ಆಗಿತ್ತು, ನ್ಯಾಯಾಧೀಶರು ಒಂದು ಆರ್ಡರನ್ನು ಮಾಡಿರ್ತಾರೆ, ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲೇಬೇಕು ಅಂತ ಹೇಳಿ. ಅದಾದ ನಂತರ ಇಲ್ಲಿಯವರು ಕೂಡ ಸಾಕಷ್ಟೊಂದು ಬೆಳವಣಿಗೆಗಳಂದರೆ ಆ ಹಿರಿಯ ಅಧಿಕಾರಿಗಳು, ಜೈಲಿನ ಹಿರಿಯ ಅಧಿಕಾರಿಗಳು ದರ್ಶನನ ಯಾವ ರೀತಿ ಶಿಫ್ಟ್ ಮಾಡಬೇಕು ಅಂದರೆ ಡಿಸ್ಟಿಕ್ ಅಂದರೆ DAR, district arm reserve police force ಅಂತ ಏನು ಪಡೆ ಅಂತ ಏನು ಕರಿತೀವಿ, ಅವ್ರನ್ನೆಲ್ಲರನ್ನೂ ಕೂಡ ಡಿಸ್ಟಿಕಲ್ಲಿ ಅಂದರೆ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ತುಮಕೂರು, ತುಮಕೂರಾದ ನಂತರ ಹಿರಿಯೂರು, ಜೊತೆಗೆ ಚಳ್ಳಕೆರೆ, ಆ ರೀತಿಯಾಗಿ ಪ್ರತಿಯೊಂದು ಡಿಸ್ಟಿಕಲ್ಲೂ ಕೂಡ ಹೈ ಅಲರ್ಟನ್ನು ಇಟ್ಟಿರ್ತಾರೆ. ಯಾಕಂದರೆ ದರ್ಶನನ ಕರ್ಕೊಂಡು ಹೋಗ್ಬೇಕಾದ್ರೆ ಎಲ್ಲಾದರೂ ಅಭಿಮಾನಿಗಳು ಬಂದು ಆ ಕಾರಿಗೆ ಅಡ್ಡ ಆಗ್ತಾರೆ ಅನ್ನೋ ರೀತಿ. ಈ ರೀತಿಯಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಒಬ್ಬರು SP rank officer ಕೂಡ ಇವ್ರ ಜೊತೆಲೇ ಇರ್ತಾರೆ. ಅವರು ಕರ್ಕೊಂಡೋಗಿ ಒಂದು ಬಳ್ಳಾರಿಯವರೆಗೂ ಜೈಲಿನವರೆಗೂ ಕೂಡ ಬಿಟ್ಟು ಬರುವಂಥ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಇಲ್ಲಿಯವರೆಗೂ ಕೂಡ ಸಾಕಷ್ಟು ಒಂದು ಹೈ ಅಲರ್ಟನ್ನು ಈಗಾಗಲೇ ಒಂದು ಘೋಷಣೆ ಮಾಡಿರ್ತಕ್ಕಂಥದ್ದು. ಏನಂತಂದರೆ ಎಲ್ಲೆಲ್ಲಿ ದರ್ಶನ್ ವಾಹನ ಮೂವ್ ಆಗುತ್ತೋ ಎಲ್ಲ ಕಡೆ ಕೂಡ ಭದ್ರತೆಯನ್ನು ನಿಯೋಜನೆ ಮಾಡಿ ಅನ್ನೋದು ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ನವಿತಾ.
ಓಕೆ ಮಂಜುನಾಥ್, ಈಗಾಗಲೇ ನೀವು ಹೇಳಿದ ಹಾಗೆ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಭದ್ರತಾ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಪ್ರಮುಖವಾಗಿ ಈಗಾಗಲೇ ಬಳ್ಳಾರಿ ಜೈಲನ್ನೇ ಕೂಡ, ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಜೈಲು, ವಿಜಯಪುರ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಶಿವಮೊಗ್ಗ, ಮೈಸೂರು, ಹೀಗೆ. ಸೊ ಇಂತಹ ಸಂದರ್ಭದಲ್ಲಿ ಎಲ್ಲಾ ಕಡೆಯಲ್ಲೂ ಕೂಡ ಎಲ್ಲಾ ಯಾರ್ಯಾರು ಆರೋಪಿಗಳನ್ನ ಕರ್ಕೊಂಡು ಹೋಗ್ಲಾಗ್ತದೆ, ಎಲ್ಲಾ ಕಡೆಯಲ್ಲೂ ಇಂತಹ ಭದ್ರತಾ ವ್ಯವಸ್ಥೆಯನ್ನು ಕೈಗೊಳ್ಳಲಾಗಿದೆಯಾ, ಹೇಗೆ, ಎಷ್ಟು ಹೊತ್ತಿಗೆ ಕರ್ಕೊಂಡು ಹೋಗುವಂತಹ ಚಾನ್ಸಸ್ ಇದೆ ಈಗ?
ನವಿತಾ, ಶಿವಮೊಗ್ಗ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ಇತರೆ ಜೈಲುಗಳು ಎಲ್ಲೆಲ್ಲಿ ದರ್ಶನ್ ಏನು ಗ್ಯಾಂಗ್ ಜೈಲಿಗೆ ಹೋಗ್ತಾರೋ ಅಲ್ಲೆಲ್ಲ ಈಗಾಗಲೇ ರೈಡ್ಗಳನ್ನು ಮಾಡಿರ್ತಕ್ಕಂಥದ್ದು. ಕೆಲವು ವಸ್ತುಗಳು ಕೆಲವು ಜೈಲುಗಳಲ್ಲಿ ಪತ್ತೆ ಆಗಿರ್ತಕ್ಕಂಥದ್ದು, ಇನ್ನು ಕೆಲವು ವಸ್ತುಗಳು ಜೈಲಲ್ಲಿ ಪತ್ತೆ ಆಗಿಲ್ಲ. ಯಾಕಂತ ಹೇಳಿದ್ರೆ ಗಾಂಜಾ ಆಗಿರ್ಬೋದು, ಸಿಗರೇಟ್ ಆಗಿರ್ಬೋದು, ಹೇಗೆ ಬೆಂಗಳೂರಲ್ಲಿ ಪತ್ತೆ ಆಗ್ತಾ ಇದ್ದೋ ಆ ರೀತಿಯಾಗಿ ಎಲ್ಲೂ ಕೂಡ ಬೇರೆ ಜೈಲುಗಳಲ್ಲಿ ಎಲ್ಲೆಲ್ಲಿ ಶಿಫ್ಟ್ ಆಗ್ತಾರೆ ಎಲ್ಲೂ ಕೂಡ ಪತ್ತೆ ಏನಾದರೂ ಇರ್ಬೋದಾ ಅನ್ನೋ ರೀತಿಯಲ್ಲಿ SP ಎಲ್ಲ ಅಧಿಕಾರಿಗಳ ಜೊತೆಗೆ ಕೂಡ ರೈಡನ್ನು ಮಾಡ್ತೀವಿ. ಇವತ್ತು ಮುಂಜಾನೆ ಕೂಡ ಶಿವಮೊಗ್ಗ ಜೈಲನ್ನು ಕೂಡ SP Mithun Kumar ಅವರು ರೈಡನ್ನು ಮಾಡಿರ್ತಕ್ಕಂಥ, ಅದು ಯಾವುದೇ ರೀತಿಯ ವಸ್ತು ಪತ್ತೆ ಆಗಿಲ್ಲ. ಆದರೆ ಎಲ್ಲರಿಗೂ ಕೂಡ ತಾಕೀತನ್ನ ಮಾಡಿರ್ತಕ್ಕಂಥ, ಮುಂದೆ ಯಾವುದೇ ರೀತಿಯ ಅಹಿತಕರ ಘಟನೆಯನ್ನು ನಡೆಯಬಾರ್ದು, ಜೊತೆಗೆ ಗಾಂಜಾ ಆಗಿರ್ಬೋದು, ಸಿಗರೇಟ್ ಆಗಿರ್ಬೋದು, ಯಾವುದು ಕೂಡ ಜೈಲು ಒಳಗಡೆ ಬರಬಾರ್ದು ಅನ್ನೋ ರೀತಿಯಲ್ಲಿ. ಅದೇ ರೀತಿಯಾಗಿ ಏನೊಂದು ದಿವ್ಯಶ್ರೀ ಏನಿದ್ದಾರೆ ಅವರು ADGP ಆಗಿರ್ತಕ್ಕಂಥ ಅವರು ಕೂಡ ಆ ಜೈಲುಗಳೇ ಹೋಗಿ ನಿನ್ನೆ ರಾತ್ರಿ ಕೂಡ ಬೆಂಗಳೂರು ಜೈಲಲ್ಲಿ ಕೆಲವು ರೌಡಿಗಳಿಗೆ ಒಂದು ತಾಕೀತನ ಮಾಡಿರ್ತಕ್ಕಂಥದ್ದು. ಯಾವುದೇ ರೀತಿಯ ಒಂದು ಗಾಂಜಾ ಆಗಿರ್ಬೋದು, ಸಿಗರೇಟ್ ಧೂಮಪಾನ ಆಗಿರ್ಬೋದು, ಅದು ಯಾವುದು ಕೂಡ ಒಳಗಡೆಗೆ ಬರಬಾರ್ದು. ಅದರ ಜೊತೆಗೆ ಇನ್ನೂ ಅಂದರೆ ಚಾಕು, ಚೂರಿ, ಮೊಬೈಲ್ಗಳು ಹೇಗೆ ಒಳಗಡೆ ತರ್ತಾರೆ ನಾನು CCTVಯನ್ನು ಕೂಡ ಮಾನಿಟರ್ ಮಾಡಿರ್ತಕ್ಕಂಥದ್ದು. ಸದ್ಯಕ್ಕೆ ಎಲ್ಲ ಹಿರಿಯ ಅಧಿಕಾರಿಗಳಿಗೆ ಈಗಾಗಲೇ ಒಂದು ಆರ್ಡರ್ ಸರ್ಕ್ಯುಲರ್ ಕೂಡ ಪಾಸ್ ಆಗಿರ್ತಕ್ಕಂಥದ್ದು. ಜೈಲು ಅಧಿಕಾರಿಗಳಿಗೆ ಯಾವುದೇ ರೀತಿಯ ಗಾಂಜಾ ವಸ್ತುಗಳು ಅಥವಾ ಏನಾದರೂ ಒಂದು ಬೇರೆ ಧೂಮಪಾನ ವಸ್ತುಗಳು ಏನಾದರೂ ಒಳಗಡೆಗೆ ಬಂದರೆ, ಸಿಗರೇಟ್ ಏನಾದರೂ ಒಳಗಡೆಗೆ ಬಂದರೆ ನಿಮ್ಮ ಮೇಲೆ ಕಠಿಣ ಕ್ರಮವನ್ನು ಕೈಗೊಳ್ತೀವಿ ಅನ್ನೋದು ಕೂಡ ಆರ್ಡರ್ನ ಪಾಸ್ ಮಾಡಿರ್ತಕ್ಕಂಥದ್ದು. ಸದ್ಯಕ್ಕೆ ಆ ಜೈಲಿನ ಸುತ್ತಮುತ್ತಲು ಏನು ದರ್ಶನ್ ಹೋಗೋವರೆಗೂ ಕೂಡ ಹೆಚ್ಚಿನ ಭದ್ರತೆಯನ್ನು ನಿಯೋಜನೆ ಮಾಡಿರ್ತಕ್ಕಂಥದ್ದು. ನವಿತಾ.
Thank you Manjunath ಡೀಟೇಲ್ಸ್ಗೆ.